ಆತ್ಮೀಯ ಮಾಧ್ಯಮ ವರದಿಗಾರರು, ನಮ್ಮ ಒಂದು ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಹಾಗೂ ಜನಸಮೂಹ ಸಂಸ್ಥೆಯ ವತಿಯಿಂದ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದ್ದೀವಿ. ವಿಚಾರ ಏನಂತಂದರೆ, ಸುಮಾರು ಎಂಟು ವರ್ಷಗಳಿಂದನೂ ನಮ್ಮ ಒಂದು ಜನ ಜನಸಮೂಹ ಸಂಸ್ಥೆ ಒಂದು ಉತ್ತಮವಾದ ಒಂದು ಸಮಾಜಮುಖಿ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದೆ. ಹಾಗೆಯೇ ಪ್ರಾರಂಭದಲ್ಲಿ ನಾವು ಒಂದು ಸಂಸ್ಥೆಯ ಅಡಿಯಲ್ಲಿ ಏನಾದರೂ ವರ್ಷ ವರ್ಷನೂ ಒಂದು ಒಂದು ಕಾರ್ಯ ಮಾಡಬೇಕು ಅಂತಂದ್ಬಿಟ್ಟು ಎಲ್ಲ ಒಂದು ಪದಾಧಿಕಾರಿಗಳು ಹಾಗೂ ನಮ್ಮ ಸಂಘಟನೆಯ ಎಲ್ಲ ಒಂದು ಸಹಕಾರದೊಂದಿಗೆ ಒಂದು ಚರ್ಚೆ ಮಾಡಿದಾಗ, ಆ ದಿನ ಏನು ನಮ್ಮ ಸಂಸ್ಥೆಯ ಸಂಸ್ಥಾಪಕರಾದಂತಹ ವಿಜಯಣ್ಣರವರ ಒಂದು ಹುಟ್ಟುಹಬ್ಬ ಜುಲೈ ಐದು, ಆ ಹುಟ್ಟುಹಬ್ಬದಂದು ನಾವು ಏನು ಮುಳಬಾಗಿಲು ತಾಲೂಕಿನ ಒಂದು ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಒಂದು ಉನ್ನತ ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಆ ವಿದ್ಯಾರ್ಥಿಗಳಿಗೆ, ಅಂದರೆ ಈ ಒಂದು ನಾವು ಪ್ರತಿಭಾ ಪುರಸ್ಕಾರ ಮಾಡ್ತಾ ಇರೋದು ಜಾತಿ ರಹಿತವಾಗಿರ್ತದೆ. ಯಾವುದೇ ಒಂದು ಒಂದು ಜಾತಿಗೆ ಮಾತ್ರ ಮಾತ್ರ ಸೀಮಿತವಾಗಿಲ್ಲ. ಏಕೆ ಅಂತಂದರೆ ನಮ್ಮ ಸಂಘಟನೆ ಕೂಡ ಜಾತಿ ರಹಿತ ಒಂದು ಸಂಘಟನೆ ಆಗಿರ್ತದೆ. ಎಲ್ಲ ಸಮುದಾಯಗಳಿಗೂ ಕೂಡ ಒಂದು ಏನಾದರೂ ಸಮಸ್ಯೆ ಬಂದಾಗ ಹೋರಾಟ ಮಾಡುವ ಒಂದು ಸಂಘಟನೆ ಆಗಿರ್ತದೆ. ಹಾಗೆಯೇ ಸಂಸ್ಥೆ ಅಡಿಯಲ್ಲಿ ಕೂಡ ಅದೇ ರೀತಿ ಒಂದು ಕಾರ್ಯ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಒಂದು ಸಂಘಟನೆಯ ಒಂದು ಪದಾಧಿಕಾರಿಗಳು, ಸಂಸ್ಥೆಯ ಪದಾಧಿಕಾರಿಗಳು ಸೇರಿ ಒಂದು ನಮ್ಮ ಸಂಸ್ಥಾಪಕರಾದಂಥ ವಿಜಯಣ್ಣರವರ ಒಂದು ಹುಟ್ಟ ಹುಟ್ಟುಹಬ್ಬ ಜುಲೈ ಐದರಂದು ಈ ಒಂದು ಪ್ರತಿಭಾ ಪುರಸ್ಕಾರ ಪ್ರತಿ ವರ್ಷವೂ ಮಾಡ್ಕೊಂಡು ಬರಬೇಕು ಅಂತಂದ್ಬಿಟ್ಟು ಆ ದಿನ ತೀರ್ಮಾನ ಆಗಿ ಈಗ ಸತತವಾಗಿ ಏಳು ವರ್ಷ ಈ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಗೆಯೇ ಈ ದಿನ ಏನು ಮುಂಬರುವ ಜುಲೈ ಐದರಂದು ಎಂಟನೇ ವರ್ಷದ ಒಂದು ಸಂಸ್ಥೆಯ ವಾರ್ಷಿಕೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗೆಯೇ ಏನು ನಮ್ಮ ಬಹುಜನ ಸಂಘಟನೆಗಳ ಒಕ್ಕೂಟದ ಎಲ್ಲ ಪದಾಧಿಕಾರಿಗಳು ಏನಿದೆ, ಅಂಗಸಂಸ್ಥೆಗಳು ಎಲ್ಲ ಒಂದು ಪದಾಧಿಕಾರಿಗಳ ಒಂದು ಸಹಕಾರದೊಂದಿಗೆ ಈ ಒಂದು ಪ್ರತಿ ವರ್ಷವೂ ಸಂಸ್ಥೆಯ ಒಂದು ವಾರ್ಷಿಕೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ಏನು ಉಳಿದಂತಹ ಅಂಗಸಂಸ್ಥೆಗಳೇನಿದ್ದಾರೆ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಹಾಗೂ ಏನು ಪ್ರಜ್ಞಾವಂತರು, ವಿದ್ಯಾವಂತರು ಏನು ಎಲ್ಲ ಸಂಘಟನೆಗಳ ಸಂಘಟನೆಗಳ ಮುಖಂಡರು, ಮಹಿಳಾ ಸಂಘಟನೆಗಳು, ಕನ್ನಡ ಒಂದು ಸಂಘ ಸಂಘಟನೆಗಳ ಮುಖಂಡರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತಂದ್ಬಿಟ್ಟು ಎಲ್ಲರಲ್ಲಿಯೂ ಕೂಡ ಮನವಿ ಮಾಡ್ತಾ ಇದ್ದೀನಿ.